ಅವ್ರಿಗೆ
ಧಿಕ್ಕಾರ ಧಿಕ್ಕಾರ.
ಇದ್ದು ಮೂಕರಂತಿರುವ ವಾರ್ಡನ್ ಅವ್ರಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನಮ್ಮ ಈ ಎಲ್ಲ ಪ್ರಾಬ್ಲಮ್ಸ್ಗಳಿಗೆ ನೀವು ಸ್ಪಂದಿಸ್ತೀರಾ, ರೆಸ್ಪಾನ್ಸ್ ಮಾಡ್ತೀರಾ ಅಂತ ನಮ್ಮೆಲ್ಲ ಪ್ರಾಬ್ಲಮ್ ನಿಮ್ಮ ಮುಂದೆ ಹೇಳಾಕತ್ತೀವ್ರಿ. ಇಲ್ಲಿ ಯಾವುದೇ ಆದ ಫೆಸಿಲಿಟೀಸು ಏನು ಸಿಗಲ್ಲ ರೀ. ನೋಟ್ಬುಕ್ ಮತ್ತು ಟೆಕ್ಸ್ಟ್ ಬುಕ್ ಬಿಟ್ಟರೆ ಬೇರೆ ಏನು ಕೊಟ್ಟಿಲ್ಲ ರೀ.
ಈಗ ಊಟದ ವ್ಯವಸ್ಥೆ ಹೆಂಗಿದೆ?
ಊಟನೇ ಹೇಳ್ತೀನಿ ರೀ. ಇಲ್ಲಿ ಊಟ ಬಿ ಸರಿಯಾಗಿರಲ್ರಿ. ಯಾಕಂದ್ರೆ ಅನ್ನ ಇದು ಪ್ಲೇಟ್ ನೋಡ್ಬೇಕು ಬೇಕಾದ್ರೆ.
ನಾಷ್ಟ ಮಾಡಿದ್ರೆ ಹಂಗ್ ಮಾಡ್ತಾರ್ರಿ ಪ್ರತಿ ಒಂದು ತರಕಾರಿ ಇಲ್ಲ.
ಇದಕ್ಕೆ ತಾಲೂಕು ಅಧಿಕಾರಿಗಳು ಏನಂತಾರೆ, ವಾರ್ಡನ್ಗಳು ಏನಂತಾರೆ?
ಯಾರು ರೆಸ್ಪಾನ್ಸ್ ಮಾಡಿಲ್ಲ ರೀ.
DO sir, DO sir ಬರ್ತಾರಿ. ಅವ್ರು ಬಂದು ಒಳಗ ಹೆಜ್ಜೆಗೂ ಇಟ್ಟಿರೋದಿಲ್ಲ ರೀ. ಅಮೌಂಟ್ ಕೊಡ್ತಾರ, ಫಂಡ್ ಕೊಡ್ತಾರ, ಅದು ಏನ್ ಮಾಡ್ತಾರ ನಮ್ಗೆ ಗೊತ್ತಿಲ್ಲ ರೀ. ಒಳಗ್ ಬರೋದಿಲ್ರಿ, ನಮ್ ಕಷ್ಟಗಳು ಕೇಳೋದಿಲ್ರಿ, ಅದಕ್ಕೆ ಸ್ಪಂದಿಸೋದಿಲ್ಲ ರೀ.
ಈಗ ಇಷ್ಟೆಲ್ಲ ಜನ, ಇಷ್ಟೇ ಜನ ಇದ್ದಾರಲ್ಲ, ಇಷ್ಟೇ ಜನ ಒಳಗಡೆ ಇದೆ, ಸ್ಟ್ರೆಂತ್ ಎಷ್ಟಿದೆ ಇಲ್ಲಿ?
440ರಿ.
ಈಗ 444 ಜನ ಬಿಟ್ಟು ನಿಮ್ಮನ್ನೇ ಏನು ಟಾರ್ಗೆಟ್ ಮಾಡಿದಾರೆ ಹೆಂಗೆ?
ಟಾರ್ಗೆಟ್ ಏನಪ್ಪಾ ಅಂತಂದ್ರೆ ಯಾವುದೇ ಪ್ರಾಬ್ಲಮ್ಸ್ ಆದ್ರೂ ನಾವು ಮಾತ್ರ ಹೋಗಿ ಹೇಳ್ತೀವ್ರಿ. ಹಂಗಾಗಿ ನಮ್ಗೆ ಟಾರ್ಗೆಟ್ ಮಾಡ್ಯಾರ.
ಈಗ ಅವ್ರು ಏನು ಹೇಳ್ತಾರಂದ್ರೆ, ಇಲ್ಲ ಸರ್ ಅವರೇ ನಮ್ಮ ಮಾತು ಕೇಳಲ್ಲ, ನಮ್ಮ ವಿರೋಧ ಇದ್ದಾರೆ ಅಂತೇಳಿ ವಾರ್ಡನ್ ಹೇಳ್ತಾರೆ. ನಿಮ್ಮ ಅಭಿಪ್ರಾಯ ಏನು?
ಮತ್ತೆ ಸತ್ಯ ಹೇಳಿದ್ರೆ ಯಾರಿಗಾದ್ರೂ
CCTV footage check ಮಾಡ್ಬೋದ್ರಿ.
ಈಗ 400 ಜನದಲ್ಲಿ ಬರೀ 10 ಜನ ನಮ್ಮ ವಿರುದ್ಧ ಸ್ಟ್ರೈಕ್ ಮಾಡ್ತಾರೆ ಅಂತ ಹೇಳ್ತಾರೆ ಅಧಿಕಾರಿಗಳು. ನಿಮ್ಮ ಅಭಿಪ್ರಾಯ ಏನು?
ಹೋಗಿ ರೂಮಿಗೆ ಹೋಗಿ ಬ್ರೈನ್ ವಾಶ್ ಮಾಡ್ಯಾರ್ರಿ, ಬ್ರೈನ್ ವಾಶ್ ಮಾಡ್ತಾರ್ರಿ.
ಹೊಡಿತಾರ್ರಿ, ಬೈತಾರ್ರಿ, ಎಷ್ಟು ಟಾರ್ಚರ್ ಕೊಡ್ತಾರ್ರಿ.
ನೋಡ್ರಿ ಸರ್, ಅವರೆಲ್ಲ ಮಾತಾಡ್ತಾರ್ರಿ ಅವ್ರಿಗೆ.
ಮತ್ತೆ ನೀರಿನ ವ್ಯವಸ್ಥೆ ಎಲ್ಲ ಹೆಂಗಿದೆ?
ಸಂಡೇ ಸ್ಯಾಟರ್ಡೆ ಬಂದ್ರ ನಮ್ಗ ಬ್ಯಾಸಿಗೆ ಬರಗಾಲ ಬಂದಂಗ ನೋಡ್ರಿ.
ಈಗ ವೇಳಾಪಟ್ಟಿ ಮುಖಾಂತರ ಅಡಿಗೆ ನೀಡ್ತಾರ ಅಥವಾ ಸುಮ್ಮನೆ ಮನ್ಸಿಗೆ ಬಂದಿದ್ದು ಮಾಡಿ? ಹಾಂ, ಈಗ ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಉಪಹಾರ ಮತ್ತು ಸಾಯಂಕಾಲ ಉಪಹಾರ ಯಾವುದು ವೇಳಾಪಟ್ಟಿ ಥರ ಇರುತ್ತಾ ಅಥವಾ ಅವರು ಮನ್ಸು ಬಂದಿದ್ದೇ ಇದು ಮಾಡ್ತಾರೆ?
ತರಕಾರಿ ಪಲ್ಯನೇ ಜಾಸ್ತಿ.
ಹಾಂ ಹಾಂ
ಸರ್, ಅಡಿಗೆ ಸಿಬ್ಬಂದಿ ನಾವು ನಮ್ಮ ಮುಂದೆ ಕರ್ಸ್ಬೇಕ್ರಿ, ನಾವು ಅವ್ರಿಗೆ ಮಾತಾಡ್ತೀವ್ರಿ. ಅವ್ರ ಏನೇನೆ ಮತ್ತೆ ನೈಟ್ DC madam ಕಾಲ್ ಮಾಡಿದ್ರೆ ಅವ್ರು ಏನು ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ್.
DC ಕೂಡ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳ್ತಿದ್ರು. ತಾಲೂಕು ಅಧಿಕಾರಿ ಕೂಡ ಯಾವುದೂ ರೆಸ್ಪಾನ್ಸ್ ಮಾಡಿಲ್ಲ. ಈಗ ವಾರ್ಡನ್ ಏನು ಹೇಳ್ತಾರೆ ಈಗ?
ವಾರ್ಡನ್ ನಾವೆಲ್ಲ ಚೆನ್ನಾಗ್ ಆಗ್ತೀವಮ್ಮ, ನೀವ್ ಯಾಕೆ ಕಂಪ್ಲೇಂಟ್ ಕೊಡ್ತೀರಿ ಅಂತ ಹೇಳ್ತಾರ್ರಿ, ನಮ್ಗೆ ಜೋರ್ ಮಾಡ್ತಾರೆ.
ಮುಂದೆ ಭಾಳ ಸಲ
ಕರೆಕ್ಟ್ ಆಗಿ ನೀರಿಲ್ಲ ರೀ.
3 ದಿನ ನೀರಿಲ್ಲ ರೀ. ವಾರ್ಡನ್ ಮೇಡಮ್
4 ದಿನ ನೀರಿಲ್ರಿ ಸರ್.
ಈಗ ಅಂದ್ರೆ ವಾರಕ್ಕೊಂದ್ಸಲ ಬಟ್ಟೆ ತೊಳಿತೀರ ಅಂತೇಳಿ ನಿಮ್ಮ ಅನಿಸಿಕೆ. ಆ ವಾರಕ್ಕೊಂದು ತೊಳಿತೀರಾ, ಮತ್ತೆ ಅವ್ರು ಯಾವ್ದು ಊಟ ಹಾಕ್ತಾರ ಅದನ್ನೇ ಊಟ ತಿನ್ಬೇಕು, ಅದಕ್ಕೆ ಪ್ರಶ್ನೆ ಮಾಡಂಗಿಲ್ಲ. ಈಗ ತಾಲೂಕು ಅಧಿಕಾರಿಗಳು ಏನಾದರೂ ಫೋನ್ ಮುಖಾಂತರ ಈ ವಿಷಯಗಳು ತಿಳಿಸಿದ್ದೀರಾ?
ಅಂತ DC madam ಮಾಡಿಲ್ಲ ರೀ ಸರ್. ಇವ್ರು ಏನ್ ಮಾಡ್ತಾರ ನಮ್ಗೇನ್ ಮಾಡ್ತಾರೆ ಸರ್? ನಾವ್ ಇಲ್ಲಿ ಊಟ ಚೆನ್ನಾಗ್ ಆಗದೆ ಇದ್ರೆ ನಾವ್ ಅಲ್ಲಿ ದುಕಾನ್ಗೆ ಹೋಗ್ತೀವ್ರಿ ಏನಾದ್ರು ತಗೊಂಬರಕ್. ಅವ್ರ ಏನ್ ಕೇಳ್ತಾರ ಗೊತ್ತೇನ್ರಿ? ಅವ್ರ ಮಕ್ಳಾದ್ರ ಹಿಂಗೆ ಕೇಳ್ತಿದ್ರ ಅಂದ್ರೆ ನಿಮ್ಗೆ ಅಲ್ಲಿ ಬಾಯ್ ಫ್ರೆಂಡ್ಸ್ ಇದಾರ, ಅವ್ರಿಗೆ ಸಿಗರೇಟ್ ಕೊಡ್ಸಕ್ ಹೋಗ್ತೀರಾ ಅಂತ ಕೇಳ್ತಾರ್ರಿ.
ಯಾವ್ದೋ ವಾರ್ಡನ್ ಈ ಥರ ಹೇಳ್ತಾ ಇದ್ದಾರೆ ನಿಮಗೆ.
ಫೋನ್ ಮಾತಾಡಿದ್ರೆ ಯಾರ ಜೊತೆ ಮಾತಾಡ್ತಾರೆ?
ಸರ್, ಇಲ್ಲಿ ನರ್ಸ್ ಮಿಸ್ ಪ್ರಾಬ್ಲಮ್ ರೀ. ಇಲ್ಲಿ ನರ್ಸ್ ಮಿಸ್ ಏನ್ ಅವ್ರು ಅನಾರೋಗ್ಯ ಆದ್ರೆ ಟ್ಯಾಬ್ಲೆಟ್ ಹೆಂಗ್ ಕೊಡ್ಬೇಕನ್ನೋ ಮ್ಯಾನರ್ಸ್ ಇಲ್ಲ ರೀ ಸರ್ ಅವ್ರಿಗೆ.
ಹ್ಮ್ ಹ್ಮ್
ಚೆಕ್ ಬಿಟ್ಟು ಕೊಡ್ತಾರ್ರಿ ಸರ್ ಟ್ಯಾಬ್ಲೆಟ್.
ಕಾಮನ್ ಆಗಿ ವಾರ್ಡನ್ ಡ್ಯೂಟಿ ರೀ 10 ಗಂಟೆ ಲಾಸ್ಟ್ ಸ್ಟಾರ್ಟ್ ಆದ್ರೆ ಎಲ್ಲ ಸ್ಟಾಫ್ ಟೀಚರ್ಸ್ ಅವರು ಅವ್ರ ಮನೆಗೆ ಹೋದಿಂದ ಲಾಸ್ಟ್ ಹೋಗೋದಿರ್ತಾರೆ. ಬಟ್ ಇವ್ರು ಡ್ಯೂಟಿ ಕರೆಕ್ಟ್ ಆಗಿ ಮಾಡದೇ ಇಲ್ಲ ರೀ. ಇವ್ರು ಡ್ಯೂಟಿ ಬರೋದಿಲ್ಲ ರೀ. ನಮ್ದು ಏನ್ ಪ್ರಾಬ್ಲಮ್ ಅದಂತ ಅವ್ರು ಕೇಳೋದೇ ಇಲ್ಲ ರೀ.
ಮತ್ತು ನಿಮಗೆಲ್ಲ ಯಾರು ಅದು ಇದನ್ನ ಮಾಡ್ತಾರೆ? ನಿಮ್ಮ ಕಷ್ಟಗಳಿಗೆ ಯಾರು ಸ್ಪಂದಿಸ್ತಾರೆ ಇಲ್ಲಿ ವಾರ್ಡನ್? ಯಾರು ಇಲ್ಲ.
ನಾವು ಇಷ್ಟು ರೊಚ್ಚಿಗೇಳ್ಬೇಕಾದ ಸಂದರ್ಭ ಬಂದದ.
ಇದು ಮುಂದಿನ ದಿನಗಳಲ್ಲಿ ಇದಕ್ಕೇನಾದರೂ ತಡೆ ಇಡಲಿಲ್ಲ ಅಂದರೆ ನಿಮ್ಮ ಅಭಿಪ್ರಾಯ ಏನು?
ನಾವು ಸ್ಟ್ರೈಕ್
ಒಂದು ಧರಣಿ
ಗೋಯಿಂಗ್ ಟು ಸ್ಟ್ರೈಕ್.
ಒಂದು ಸ್ಟ್ರೈಕ್ ಮಾಡ್ತೀರ ಅಂತೇಳಿ ನಿಮ್ಮ ಅಭಿಪ್ರಾಯ.
ಇವತ್ತೆಲ್ಲದಕ್ಕೂ ತಯಾರಾಗಿ ನಿಂತೀವಿ. ನಾವು ನಮ್ಮ ಅಪ್ಪ ಅವ್ವ ಎಲ್ರು ಹೋಗ್ತೀವಿ.
ಅಂದರೆ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಲಿಲ್ಲ ಅಂದರೆ ಒಂದು ಧರಣಿ ಮಾಡ್ತೀನಿ ಅಂತೇಳಿ ನಿಮ್ಮ ಅಭಿಪ್ರಾಯ ಬರ್ತಾರೆ.
ಇವ್ರು ತಯಾರಾಗಿ ನಿಂತೀವಲ್ರಿ. ಇನ್ನ ಹೆಚ್ಚಿನ ಏನ್ ಬೇಕು?
ಹಂಗೆ ಆಯಿಲ್ ಚಲೋ ಇಲ್ಲ ರೀ. ನಮ್ದು ಪರ್ಸನಲ್ ಪ್ರಾಬ್ಲಮ್ ಬಾಳ.
ನಮಗೆ ಇದಕ್ಕೆಲ್ಲ ಇವತ್ತು ಪರಿಹಾರ ಬೇಕು. ನಾವು ಅದಕ್ಕೆಲ್ಲ ಸಿದ್ಧತೆ ನಿಂತೀವಿ.
ಯಾವ್ದು ಯಾವ್ದು ಎಣ್ಣೆ ಯೂಸ್ ಮಾಡ್ತಾರೆ? ಅಲ್ಲ, ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥದ್ದು ಏನಾದ್ರು ನಿಮ್ಗೆ ಗೊತ್ತಿದೆಯಾ? ಗೋಲ್ಡ್ ಅಂದರೆ ಗೋಲ್ಡ್ ವಿನ್ನರ್ ಬರುತ್ತೆ, ಇವ್ರು ಫಾರ್ಮ್ ಎಣ್ಣೆ ಹಾಕಿ.
ಸರ್, ಯಾರಿಗೂ
ಸೊ ಮಂತ್ಲಿ ಪ್ರಾಬ್ಲಮ್ ಭಾಳ ಆಗ್ತದ್ರಿ.
ಇಷ್ಟೆಲ್ಲ ಆದ್ರೂ ಯಾವುದೇ ವಾರ್ಡನ್ಗಳಾಗಲಿ ಸ್ಪಂದಿಸ್ತಾ ಇಲ್ಲ.
ಫುಡ್ ಪಾಯ್ಸನ್ ಆಗ್ಯದ್ರಿ.
ಅದಕ್ಕೆ ಈಗ ಫುಡ್ ಪಾಯ್ಸನ್ ಆದಾಗ ವಾರ್ಡನ್ ಏನಾದ್ರು ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಿದ್ರ? ಏನಂತ ಹೇಳಿದ್ರು?
ಪೇರೆಂಟ್ಸ್ ಕರ್ದ್ಗೆ ಊರಿಗೆ ಹೋಗ್ರಿ ಅಂತ.
ಯಾರು ಏನು ಕೇಳೋದಿಲ್ಲ.
ಅಂದರೆ ನಿಮ್ಮ ನಿಮ್ಮ ಪ್ರಾಬ್ಲಮ್ ನೀವೇ ಬಗೆಹರಿಸ್ಕೊಳ್ಳಿ, ನಮಗೇನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿ.
ಇದ್ದು ಮೂಕನಂತಿರುವ ವಾರ್ಡನ್ ಅವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.